Hello guys, welcome back to 777 Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ರೀಡಿಂಗ್ ಏನಿದೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸಂದೇಶ ಏನ್ ಬರ್ಬೋದು ಅಂತ ಹೇಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಚಾನೆಲ್ ನೋಡ್ತಿದ್ದೀರಾ, ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋ ಬಗ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಾಮೆಂಟ್ ಕೂಡ ನೀವು ಮಾಡ್ಬೋದು. ಮತ್ತೆ ಯಾರಿಗೆಲ್ಲ ಪೇಯ್ಡ್ ಕನ್ಸಲ್ಟೇಷನ್ ಬೇಕು ಅವರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇಲ್ಲಿ 5 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವ ಒಂದು ಕಾರ್ಡ್ಸ್ನ ಕೂಡ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ತೆಗಿತಾ ಇದ್ದೀನಿ. ಕಾರ್ಡ್ಸು ಶಫಲ್ ಮಾಡುವಾಗ್ಲೇ ಒಂದು ಕಾರ್ಡು ಪಾಪಪ್ ಆಗಿ ಬಿದ್ದಿದೆ. ಸೊ ನಾನಿಲ್ಲಿ 5 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಆ ಕಾರ್ಡ್ಸ್ನ ಇಟ್ಬಿಟ್ಟು ಇನ್ನು 4 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೋಡೋಣ ಇವತ್ತಿನ ರೀಡಿಂಗ್ ಅಲ್ಲಿ ನಿಮಗೆ ರಾಯರು ಕಡೆಯಿಂದ ಏನೆಲ್ಲ ಸಂದೇಶ ಬರ್ಬೋದು ಅಂತ ಹೇಳಿ. ಇಲ್ಲಿ 5 ಕಾರ್ಡ್ಸ್ನ ನಾನು ತೆಗ್ದಿದ್ದೀನಿ. ಇವಾಗ ಒಂದೊಂದೇ ಕಾರ್ಡ್ಸ್ನ ನೋಡೋಣ. ಮೊದಲನೇ ಕಾರ್ಡು ಬಂದು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಪೇಜ್ ಆಫ್ ವಾಂಡ್ಸ್ ಬಂದು ಒಂದು ಬ್ಯೂಟಿಫುಲ್ ಆಗಿರುವಂತ ಪಾಸಿಟಿವ್ ಕಾರ್ಡು. ಯಾರೆಲ್ಲ ಜಾಬ್ ಸಲುವಾಗಿ ನೋಡ್ತಾ ಇದ್ದೀರಾ ಅವರಿಗೆ ಒಂದು ಗುಡ್ ನ್ಯೂಸ್ ಬರೋದು ಇದೆ ಇಲ್ಲಿ. ಥ್ರೂ ಫೋನ್ ಕಾಲ್ ಇರ್ಬೋದು, ಮೇಲ್ಸ್ ಇರ್ಬೋದು, ಅಥವಾ ಮೆಸೇಜ್ ಮುಖಾಂತರ ಅಥವಾ ಕಮ್ಯುನಿಕೇಶನ್ ಮುಖಾಂತರ ನಿಮಗೊಂದು ನ್ಯೂಸ್ ಬರುವಂತದ್ದು ಇದೆ. ಜಾಬ್ ಆಫರ್ಸ್ಗಳು ಬರ್ಬೋದು ನಿಮಗೆ. ಅಂಡ್ ನಿಮ್ಮ ಲೈಫು ಬೆಟರ್ ಆಗ್ತಾ ಇದೆ. ಅಂಡ್ ಕೆಲವೊಬ್ರು ಇಲ್ಲಿ ತುಂಬಾನೇ ಜಾಸ್ತಿ ಒಳ್ಳೆ ಐಡಿಯಾಸ್ ಇರುವಂತವ್ರು, ಸ್ಕಿಲ್ ಇರುವಂತವ್ರು, ಕಮ್ಯುನಿಕೇಶನ್ ಚೆನ್ನಾಗಿರುವಂತವ್ರು ಈ ಒಂದು ರೀಡಿಂಗ್ ನ ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಯಾರಿಗೋ ಒಬ್ರಿಗೆ ಈ ಒಂದು ಹೊಸ ನ್ಯೂಸ್, ಗುಡ್ ನ್ಯೂಸ್ ಬರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದು ಗುಡ್ ನ್ಯೂಸ್ ಆದ್ರೂ ಆಗಿರ್ಬೋದು, ಏನಾದ್ರೂ ಒಂದು ನ್ಯೂಸ್ ಥ್ರೂ ಫೋನ್ ಕಾಲು ಇಲ್ಲ ಮೇಲು ಇಲ್ಲ ಮೆಸೇಜ್ ಮುಖಾಂತರ ಬರುವಂತದ್ದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ನೀವು ತುಂಬಾನೇ ಚೆನ್ನಾಗಿ ಮಾತಾಡುವಂತವ್ರಾಗಿರ್ಬೋದು. ಕಮ್ಯುನಿಕೇಶನ್ ಫೀಲ್ಡ್ ಅಲ್ಲಿ ನೀವು ತುಂಬಾನೇ ಚೆನ್ನಾಗಿ ಕಮ್ಯುನಿಕೇಟ್ ಮಾಡುವಂತ ಪರ್ಸನ್ ಇರ್ಬೋದು. ಆ ಫೀಲ್ಡ್ ಅಲ್ಲಿ ಒಂಥರ ಸ್ಕಿಲ್ಡ್ ಪರ್ಸನ್ ಇರ್ಬೋದು ನೀವು. ಕೆಲವೊಂದ್ಸರಿ ನೀವು ತುಂಬಾನೇ ಹಾರ್ಡ್ ವರ್ಕಿಂಗ್ ಮಾಡುವಂತ ಪರ್ಸನ್, ಆದ್ರೆ ಜಾಸ್ತಿ ವರ್ಕ್ ಮಾಡಿ ಮಾಡಿ ಕೆಲವೊಂದ್ಸರಿ ಬೇಜಾರಾಗೋದು, ಆ ಕೆಲಸದಿಂದ ಬೋರ್ ಆಗುವಂತದ್ದು ನಿಮಗೆ ಆಗ್ತಾ ಇದೆ ಅಂತ ಅನ್ಸುತ್ತೆ. ನೀವು ಒಂಥರ ಇಲ್ಲಿ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ, ನಿಮ್ದು ಒಂಥರ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ. ತುಂಬಾ ಜನಗಳನ್ನ ಮೀಟ್ ಮಾಡ್ತೀರಾ, ಆದ್ರೆ ಬೇಗನೆ ಬೇಜಾರು ಕೂಡ ಆಗ್ಬಿಡ್ತೀರಾ. ಯಾವ್ದಾದ್ರೂ ಒಂದು ಕೆಲಸನ ಕೊಟ್ರೆ ಬೇಗ ಬೇಗ ಮುಗಿಸ್ಬಿಡ್ತೀರಾ, ಮತ್ತೆ ಅದೇ ಕೆಲಸನ ರಿಪೀಟ್ ಆಗಿ ಮಾಡೋದಕ್ಕೆ ನಿಮಗೆ ಬೇಜಾರಂತ ಅನ್ಸ್ಬೋದು. ನೀವು ನಾ ಇವಾಗ ಹೇಳಿರೋ ತರ ಒಬ್ಬ ಗ್ರೇಟ್ ಕಮ್ಯುನಿಕೇಟರ್, ತುಂಬಾ ಚೆನ್ನಾಗಿ ಕಮ್ಯುನಿಕೇಟ್ ಮಾಡುವಂತ ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಯಂಗ್ ಪರ್ಸನಾಲಿಟಿ, ತುಂಬಾನೇ ಚೆನ್ನಾಗಿ ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳುವಂಥದ್ದು, ಪ್ಯಾಷನೇಟ್ ಆಗಿರುವಂಥದ್ದು. ಅಂಡ್ ಯಾರೆಲ್ಲ ಆಫರ್ಸ್ಗಳ ನೋಡ್ತಾ ಇದ್ದೀರಾ, ಈ ಒಂದು ಕೆಲವೇ ದಿನಗಳಲ್ಲಿ ನಿಮಗೆ ಏನಾದ್ರೂ ಜಾಬ್ ಸಲುವಾಗಿ ನೋಡ್ತಾ ಇದ್ರೆ ಅಥವಾ ಮ್ಯಾರೇಜ್ ಸಲುವಾಗಿ, ಯಾವುದೋ ಒಂದು ವಿಷಯದ ಸಲುವಾಗಿ ಅದು ಆಗತ್ತಾ ಅಂತ ಹೇಳಿ ನೀವೇನಾದ್ರೂ ಕೇಳ್ತಾ ಇದ್ರೆ ರಾಯರ ಕಡೆಯಿಂದ ಅದು ಎಸ್ ಅಂತ ಹೇಳಿ ಆನ್ಸರ್ ಬರ್ತಾ ಇದೆ. ಮೇ ಬಿ ನಿಮಗೆ ಫೋನ್ ಕಾಲ್ ಮುಖಾಂತರ ಅವರು ಫೋನ್ ಮಾಡಿ ಮಾತಾಡ್ಬೋದು, ಅಥವಾ ಹೌದು ನಿಮ್ಗೆ ಆಗ್ತಾ ಇದೆ ಈ ಕೆಲಸ ಅಂತ ಹೇಳಿ ಹೇಳ್ಬೋದು. ಸೊ ಇದು ಒಂದು ಗುಡ್ ನ್ಯೂಸು, ಇದೊಂದು ಪಾಸಿಟಿವ್ ಕಾರ್ಡು. ಅಂಡ್ ಮೊದಲನೇ ಕಾರ್ಡಲ್ಲೇ ನಿಮಗೆ ಚೆನ್ನಾಗಿ ಒಳ್ಳೆಯ ಒಂದು ಸಂದೇಶ ಬರ್ತಾ ಇದೆ. ಯಾರೆಲ್ಲ ಕ್ವಶನ್ ಕೇಳ್ತಾ ಇದ್ದೀರಾ, ಇದು ಆಗತ್ತಾ ನನಗೆ, ಈ ಕೆಲಸ ಆಗತ್ತಾ, ಈ ತರ ಅನ್ಕೊಂಡಿದ್ದೀನಿ ಅದಾಗತ್ತಾ, ಇವರು ನನ್ ಕಡೆಗೆ ಬರ್ತಾರಾ, ಅದೆಲ್ಲ ಏನೇ ಕ್ವಶನ್ ಇದ್ರು ಕೂಡ ಅವ್ರಿಗೆ ಬಿಗ್ ಎಸ್ ಅಂತ ಹೇಳಿ ಆನ್ಸರ್ ಬರ್ತಾ ಇದೆ. ಅಂಡ್ ಕಮ್ಯುನಿಕೇಟ್ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಕಮ್ಯುನಿಕೇಟ್ ಮಾಡಿ, because ನಿಮ್ದು ಹೆಂಗ್ ಎನರ್ಜಿ ಕಾಣಿಸ್ತಾ ಇದೆಯಲ್ಲ, ತುಂಬಾನೇ ಬೇಗ ಬೇಜಾರಾಗೋದು, ತುಂಬಾ ಬೇಗ ಕೆಲಸ ಬೇಡ ಅಂತ ಅನ್ಸೋದು, ಅಥವಾ ಜನಗಳನ್ನ ಮೀಟ್ ಮಾಡಿ ಬೇಗ ಬೇಗ ಬೇಜಾರಾಗೋದು, ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅಷ್ಟೊಂದು ಕ್ವಿಕ್ ಆಗಿ ನೀವು ಏನೋ ಇಂಟ್ರೆಸ್ಟ್ ಕಳ್ಕೊಳ್ಳೋ ಅಂಥದ್ದು ಮಾಡಬೇಡಿ. ಸೊ ಎಲ್ಲದನ್ನು ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಜಾಸ್ತಿ ಇಂಟ್ರೆಸ್ಟ್ ಕಳ್ಕೊಳ್ಳೋ ತರ ನೀವು ನಿಮ್ಮನ್ನ ಪ್ರೆಸೆಂಟ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮನ್ನ ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ಕಾರ್ಡ್ಸ್ ಮುಖಾಂತರ ನನಗೆ ತೋರಿಸ್ತಾ ಇದೆ. ಕ್ವಶನ್ ಯಾವುದೇ ಇರಲಿ ಅದಕ್ಕೆ big yes. Page of wands ಬಂದ್ಬಿಟ್ಟು ಎಸ್, ನಿಮ್ಗೆ ಏನೋ ಒಂದು ನ್ಯೂಸ್ ಬರುವಂತದ್ದಿದೆ, ಕೆಲ್ಸಾನು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡು ಏನ್ ಬರುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇ ಕಾರ್ಡಲ್ಲಿ ನಿಮಗೆ ಒಂದು ಬಿಗ್ ಎಸ್ ಅಂತ ಹೇಳಿ ಆನ್ಸರು ಬರ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಟೂ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನಿಮಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ರಾಯರು. ನಿಮ್ಮ ಜೀವನದಲ್ಲಿ ಏನೇ ಒಂದು ಇರ್ಬೋದು, ಅಮೌಂಟ್ ಇರ್ಬೋದು, ಅಥವಾ ಲೈಕ್ ರಿಲೇಶನ್ಶಿಪ್ ಇರ್ಬೋದು, ಅಥವಾ ತಂದೆ ತಾಯಿಗಳ ಮಧ್ಯೆ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಯಾವುದೋ ಒಂದು ರಿಲೇಶನ್ಶಿಪ್ ಇರ್ಬೋದು, ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಅದೆಲ್ಲದನ್ನು ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. Because ಇಲ್ಲಿ ನಿಮಗೆ ಟೂ ಅಂತ ಬಂದ ತಕ್ಷಣ ಎರಡು ಕಡೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡುವಂಥದ್ದು. ಇಲ್ಲಿ ಬಹಳಷ್ಟು ಜನರಿಗೆ ದುಡ್ಡಿನ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ದುಡ್ಡು ಬರ್ತಾ ಇದೆ, ಮತ್ತೆ ಆದ್ರೆ ಜಾಸ್ತಿ ಪೋಲಾಗ್ತಾ ಇದೆ, ಅಗತ್ಯಕ್ಕಿಂತ ಜಾಸ್ತಿ ಬೇಡವಾಗಿರುವಂತ ವಸ್ತುಗಳ ಮೇಲೆ ಸ್ಪೆಂಡ್ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಇನ್ಕಮ್ ಬರ್ತಾ ಇದೆ, ಬಟ್ ಅದನ್ನ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ದೇನೆ ಓವರ್ ಪುಲ್ ಮಾಡ್ತಿರೋದು ಇಲ್ಲಿ ತೋರಿಸ್ತಾ ಇದೆ. ಕೆಲವೊಬ್ಬರಿಗೆ ಸಂಬಂಧಗಳನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಇಲ್ಲಿ ಹೇಳ್ತಾ ಇದೆ. ನೀವು ತಂದೆ ತಾಯಿ ಜೊತೆ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಆಗಿದ್ರೆ ಅವ್ರ ಜೊತೆ ಇರ್ಬೋದು, ಅಕ್ಕ ತಂಗಿಯರ ಜೊತೆ ಇರ್ಬೋದು, ಅಥವಾ ಹೊರಗಡೆ ಹೋದ್ರೆ ಫ್ರೆಂಡ್ಸು, ಆಫೀಸಲ್ಲಿ ಕಲೀಗ್ಸ್ಗಳ ಜೊತೆ ಒಂದು ಒಳ್ಳೆಯ ಸಂಬಂಧನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕೆ ಹೇಳ್ತಾ ಇದೆ. ಇನ್ ಕೇಸ್ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗ್ಬೋದು. ನಿಮಗೇನೆ ಇಂಬ್ಯಾಲೆನ್ಸ್ಡ್ ಅಂತ ಅನ್ಸ್ಬೋದು, ಮೆಂಟಲಿ ಡಿಸ್ಟರ್ಬ್ ಆಗ್ಬೋದು, ಯಾವುದು ಸರಿ ಇಲ್ಲ, ಎಲ್ಲ ನಾನೇ ಔಟ್ ಆಫ್ ಕಂಟ್ರೋಲ್ ಆಗಿದೆ ಅಂತ ಹೇಳಿ ನಿಮ್ಗೆ ಫೀಲ್ ಆಗ್ಬೋದು. ಸೊ ಹಂಗಾಗಿ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ ತುಂಬಾ ವಿಷಯಗಳನ್ನ ನೀವು ಕಂಟ್ರೋಲ್ ಮಾಡ್ಬೋದು. ತುಂಬಾ ವಿಷಯಗಳು ನಿಮ್ಮ ಕಂಟ್ರೋಲ್ಗೆ ಬರ್ತವೆ. ಅದಾದ್ಮೇಲೆ things will fall on place ಅಂತ ಹೇಳಿ ಇಲ್ಲಿ ರಾಯರು ಹೇಳ್ತಾ ಇದ್ದಾರೆ. ಸ್ಪೆಷಲಿ ಅಮೌಂಟು ತುಂಬಾನೇ ಕೇರ್ಫುಲ್ ಆಗಿ ಬ್ಯಾಲೆನ್ಸ್ ಮಾಡಿ. ನಿಮಗೆ ಬರ್ತಿರೋದು ಹೋಗ್ತಾ ಇರೋದು ಎಲ್ಲದ್ರ ಬಗ್ಗೆನೂ ಲೆಕ್ಕ ಇಡಿ. ಸೊ ಎಷ್ಟು ಸ್ಪೆಂಡ್ ಮಾಡ್ತಿದ್ದೀರಾ ಅಂತ ಹೇಳಿ ಟ್ರ್ಯಾಕ್ ಅಲ್ಲಿ ಇಡಿ. ಯಾರಿಗಾದ್ರೂ ಲೋನ್ ಕೊಟ್ಟಿದ್ರೆ ಅದನ್ನು ಕೂಡ ಟ್ರ್ಯಾಕ್ ಅಲ್ಲಿ ಇಡಿ. ಯಾರೆಲ್ಲ ವಾಪಸ್ ಕೊಡ್ತಿದ್ದಾರೆ, ಯಾರೆಲ್ಲ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅದನ್ನು ಕೂಡ ನೋಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಅಪ್ಪ ಅಮ್ಮನ ಜೊತೆ ಎಲ್ಲ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾತಾಡಿ, ಹರ್ಟ್ ಆಗೋ ತರ ಮಾತಾಡ್ಬೇಡಿ. ಇನ್ನು ವೈಫ್ ಇಲ್ಲ ಹಸ್ಬೆಂಡ್ ಜೊತೆನೂ ಅಷ್ಟೇ ಏಕ್ದಮ್ ಸಿಟ್ಟಾಗೋದು, ಸಡನ್ ಸಡನ್ ಆಗಿ ಮಾತಾಡೋದು ಅದೆಲ್ಲ ಮಾಡಬೇಡಿ. ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಅವ್ರ ಜೊತೆನೂ ಕೂಡ ಸಂಬಂಧಗಳನ್ನ ನೋಡ್ಕೊಳ್ಳಿ. ಇನ್ನು ಮಕ್ಕಳು ಮನೇಲಿದ್ರು ಕೂಡ ಅವ್ರ ಮೇಲೇನು ಸಿಟ್ ಮಾಡೋದು, ಸಡನ್ ಆಗಿ ರೇಸ್ ಆಗೋದು ಅದೆಲ್ಲ ಮಾಡೋಕ್ ಹೋಗ್ಬೇಡಿ. ಅವ್ರ ಜೊತೆನೂ ಆರಾಮಾಗಿ ಸಂಬಂಧಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು King of Wands in reversed ಬಂದಿದೆ. ನೋಡೋಣ ರಿವರ್ಸ್ಡ್ ಅಲ್ಲಿ ಏನು ಒಂದು ಆನ್ಸರ್ ಬರುತ್ತೆ ಅಂತ ಹೇಳಿ. ಕಿಂಗ್ ಆಫ್ ವಾಂಡ್ಸ್ ಇದು ರಿವರ್ಸ್ಡ್ ಆಗಿ ಬಂದಿರೋದ್ರಿಂದ ನಾನು ನಿಮಗೆ ವಾರ್ನಿಂಗ್ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ರಾಯರ ಕಡೆಯಿಂದ ಒಂದು ವಾರ್ನಿಂಗ್ ಅಂತ ಹೇಳಿ ಅಂತಾನೆ ಅನ್ಕೊಳ್ಳಿ. ನೀವು ಕೆಲವೊಬ್ರು, ಇಲ್ಲಿ ಎಲ್ಲರೂ ಅಲ್ಲ, ಕೆಲವೊಂದು ಜನನ ಬೇರೆಯವ್ರನ್ನ ಹೀಯಾಳ್ಸಿ ಮಾತಾಡೋದು, ನೋವು ಮಾಡೋದು, ಅವರಿಗೆ ಅವಮಾನಗಳನ್ನ ಮಾಡುವಂಥದ್ದು ಇದೆಲ್ಲ ಮಾಡ್ತಾ ಇದ್ದೀರಾ. ಸೊ ದಯವಿಟ್ಟು ಅದನ್ನ ಸ್ಟಾಪ್ ಮಾಡಿ ಅಂತ ಹೇಳಿ ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ನ್ಯಾರೋ ಮೈಂಡ್ ಸೆಟ್ಟು, ಏನೇ ಯೋಚನೆ ಮಾಡಿದ್ರು ಅವರ ಒಂದು ಡೈರೆಕ್ಷನ್ ಅಲ್ಲೇ ಯೋಚನೆ ಮಾಡ್ತಾರೆ. ಕೆಲವೊಬ್ರು ಅಂತೂ ಏನ್ ಯೋಚನೆ ಮಾಡಿದ್ರು ನೆಗೆಟಿವ್ ಆಗಿ ಕೆಟ್ಟದಾಗಿನೇ ಯೋಚನೆ ಮಾಡುವಂಥದ್ದು, ಅದು ನಮ್ಗೆ ಆಗೋದೇ ಇಲ್ಲ, ಅದು ಇಷ್ಟೇ, ಅದೇನು ನಮ್ಗೆ ಬರಲ್ಲ ಬಿಡು, ಅದ್ರ ಕತೆನೇ ಇಷ್ಟು ಅಂತ ಹೇಳಿ ತುಂಬಾನೇ ಅವರ ಒಂದು ನೇರಕ್ಕೆ ಯೋಚನೆ ಮಾಡ್ತಿರೋದು, ನ್ಯಾರೋ ಮೈಂಡ್ ಸೆಟ್ ಅಂತ ಹೇಳ್ತಾರಲ್ಲ, ಆ ತರ ಯೋಚನೆ ಮಾಡ್ತಿರೋದು ಇಲ್ಲಿ ಆಗ್ತಾ ಇದೆ. ದಯವಿಟ್ಟು ನ್ಯಾರೋ ಮೈಂಡ್ ಸೆಟ್ ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಜನಗಳನ್ನ ತುಂಬಾ ಜಡ್ಜ್ ಮಾಡ್ತಾ ಇದ್ದೀರಾ. ನಿಮಗಿಂತ ಜನಗಳು ಕಮ್ಮಿ ಲೆವೆಲ್ ಅಲ್ಲಿ ಇದ್ದಾರೆ, ಅವರು ನಮ್ ಲೆವೆಲ್ಗಿಲ್ಲ, ನಮ್ಗಿಂತ ಕಡಿಮೆ ಅವರು, ಇವರೆಲ್ಲ ನಮಗ್ ಬಂದು ಹೇಳ್ಬೇಕಾ, ಇವರೆಲ್ಲ ನಮ್ ಜೊತೆ ಮಾತಾಡ್ಬೇಕಾ, ಇವರು ನಮ್ ಸ್ಟೇಟಸ್ ಇದಾರ ಅಂತ ಹೇಳಿ ತುಂಬಾ ಜನನ ಜಡ್ಜ್ ಮಾಡ್ತಿದ್ದೀರಾ. ದಯವಿಟ್ಟು ಜನಗಳನ್ನ ಜಡ್ಜ್ ಮಾಡೋಕೆ ಹೋಗ್ಬೇಡಿ. Because ಮರಕ್ಕಿಂತ ಮರ ದೊಡ್ಡದಿರತ್ತಲ್ವಾ, ಹಂಗೇನೆ ಯಾರಲ್ಲಿ ಏನಿರತ್ತೆ, ಯಾರಲ್ಲಿ ಏನ್ ಕೌಶಲ್ಯಗಳು, ಸ್ಕಿಲ್ಸ್ಗಳು ಇರತ್ತೆ ಅಥವಾ ಎಷ್ಟು ಟ್ಯಾಲೆಂಟ್ ಆಗಿದ್ದಾರೆ ಅಂತ ಹೇಳಿ ಬರೀ ಅವರನ್ನ ನೋಡಿದ ತಕ್ಷಣನೇ ಗೊತ್ತಾಗಲ್ಲ. ಸೊ ಮೇಲೆ ನೋಡಿ ಜನಗಳನ್ನ ಜಡ್ಜ್ ಮಾಡೋದು ಅಥವಾ ಅವ್ರನ್ನ ಅವಮಾನ ಮಾಡೋದು, ನಿಮ್ಮ ದೃಷ್ಟಿಕೋನದಿಂದ ಅವ್ರನ್ನ ಏನು ಇವ್ರು ಇಷ್ಟೇನೆ ಅಂತ ಹೇಳೋದು, ಅದೆಲ್ಲ ಮಾಡಬೇಡಿ, ಅವ್ರಿಗೆ ಹರ್ಟ್ ಆಗತ್ತೆ. ಅಂಡ್ ಜನಗಳನ್ನ ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಡೆಫಿನೆಟ್ಲಿ ಜನಗಳು ಕೂಡ ಅಥವಾ ಹೊರಗಿನವರು ಅಥವಾ ಯಾರೋ ಒಬ್ರಾಗಿರ್ಬೋದು ನಿಮ್ಗೆ ಗೊತ್ತಿರುವಂತವ್ರು, ನೀವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಡೆಫಿನೆಟ್ಲಿ ಅವರಿಂದನೂ ಕೂಡ ನಿಮ್ಗೆ ರೆಸ್ಪೆಕ್ಟ್ ಕೂಡ ಸಿಗಲ್ಲ, ಅವರು ಕೂಡ ನಿಮ್ಗೆ ರೆಸ್ಪೆಕ್ಟ್ ಕೊಡಲ್ಲ. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ನಿಮಗೆ ಸೋಷಿಯಲೈಸ್ ಅಥವಾ ಹೊರಗಿನ ಜನಗಳು ಜೊತೆ ಏನೊಂದು ಸಂಬಂಧ ಇರತ್ತೆ ಅದು ಹಾಳಾಗುತ್ತೆ. ಅದಾದ್ಮೇಲೆ ನಿಮಗೆ ಯಾವ ವಿಷಯಗಳ ಮೇಲೇನು ಕಂಟ್ರೋಲ್ ಇರಲ್ಲ, ನೀವೇನ್ ಮಾಡಕ್ ಹೋದ್ರು ಎಲ್ಲಾನು ಉಲ್ಟಾ ಆಗ್ತಿರತ್ತೆ. ಸೊ ಜನಗಳಿಗೆ ರೆಸ್ಪೆಕ್ಟ್ ಕೊಡೋದು ತುಂಬಾನೇ ಇಂಪಾರ್ಟೆಂಟು. ದಯವಿಟ್ಟು ಯಾರನ್ನು ಜಡ್ಜ್ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಯಾರನ್ನು ನಿಮ್ಗಿಂತ ಕೆಳಗ್ಲವ್ರು ಅಂತ ಹೇಳಿ ಲೈಕ್ ಬುಲ್ಲಿಂಗ್ ಮಾಡ್ತಾರೆ ಗೊತ್ತಾ, ಬುಲ್ ಮಾಡ್ಬಿಟ್ಟು ಜನಗಳನ್ನ ಕೆಳಗಡೆ ಎಳ್ದು ಮಾತಾಡೋದು ಅಥವಾ ಪ್ರಾಬ್ಲಮ್ ಅಲ್ಲಿ ಸಿಕ್ಸೋದು, ಅವಮಾನ ಆಗೋ ತರ ಮಾತಾಡೋದು ಅಥವಾ ಜಗಳ ಆಡೋದು, ನೀ ಎಲ್ಲ ನಾನ್ ನನ್ನ ಸ್ಟೇಟಸ್ಗಿಲ್ಲ ಅಂತ ಹೇಳಿ ಅನ್ಕೊಳ್ಳೋದು, ಇದೆಲ್ಲ ಮಾಡಬೇಡಿ. ಅದೆಲ್ಲ ಮಾಡೋದು ನಿಜಕ್ಕೂ ಒಳ್ಳೇದಲ್ಲ. ಈ ತರ ಮಾಡಿದ್ರೆ ನಿಮ್ಮ ಒಂದು ಒಳ್ಳೆ ಡೆಸ್ಟಿನಿ ಏನಿರುತ್ತೆ ಅದು ಬ್ಲಾಕ್ ಆಗ್ತಿರತ್ತೆ. ಆಮೇಲೆ ಥಿಂಗ್ಸ್ ನಿಮ್ಮ ಜೀವನದಲ್ಲಿ ಏನೇನ್ ಆಗ್ಬೇಕು ಅಂತ ಇರತ್ತೋ ಅದೆಲ್ಲ ಕಂಟ್ರೋಲ್ ಕಳ್ಕೊಳ್ತಾ ಇರತ್ತೆ. ಅಂಡ್ ನೀವು ಜನಗಳನ್ನ ಯಾವ ತರ ರೆಸ್ಪೆಕ್ಟ್ ಕೊಡ್ತೀರಾ, ಸಮಾಜನ ಯಾವ ತರ ನೋಡ್ತೀರಾ, ಸಮಾಜ ಕೂಡ ನಿಮ್ಮನ್ನ ಅದೇ ತರ ಗೌರವಿಸುತ್ತೆ, ಅದೇ ಕೂಡ ನೀವು ಅದೇ ತರ ನಿಮ್ ಜೊತೆನೂ ಕೂಡ ಇರತ್ತೆ ಅಂತ ಹೇಳಿ ಇಲ್ಲಿ King of Wands in reversed, ಇದು ಸ್ಟ್ರೈಟ್ ಆಗಿ ಬಂದಿಲ್ಲ, ರಿವರ್ಸ್ಡ್ ಆಗಿ ಬಂದಿದೆ. ಏನೋ ಒಂಥರ ವಾರ್ನಿಂಗ್ ಮೆಸೇಜ್ ತರಾನೇ. ದಯವಿಟ್ಟು ಯಾರೆಲ್ಲ ಈ ತರ ಮಾಡ್ತಿದ್ದೀರಾ ಇದೆಲ್ಲ ಮಾಡಕ್ ಹೋಗ್ಬೇಡಿ. ಈ ತರ ಮಾಡೋದ್ರಿಂದ ನಿಮ್ ಜೀವನದಲ್ಲಿ ಆಗ್ಬೇಕಾಗಿರುವಂತ ಎಷ್ಟೋ ಒಳ್ಳೆ ಕೆಲ್ಸಗಳು ಬ್ಲಾಕ್ ಆಗ್ಬೋದು, ಆಗ್ದೇನೆ ಇರ್ಬೋದು, ಅಥವಾ ಅದು ನೀವೇನೆ ಮಾಡ್ಕೊಂಡಂಗೆ ಆಗ್ಬಿಡತ್ತೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು Queen of Pentacles in reverse ಬಂದಿದೆ. ಸೊ ಇವತ್ತು ಜಾಸ್ತಿ ರಿವರ್ಸ್ ಕಾರ್ಡನ್ನೇ ತೋರಿಸ್ತಾ ಇದೆ. ನೋಡೋಣ Queen of Pentacles in reverse ಏನ್ ಬರುತ್ತೆ ಅಂತ ಹೇಳಿ.
ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂದು ಮನಿ ಕಾರ್ಡು, ಬಟ್ ಆದ್ರೆ ಇಲ್ಲಿ ರಿವರ್ಸ್ ಬಂದಿರೋದ್ರಿಂದ ನಾನು ನಿಮಗೆ ಮೇ ಬಿ ಮುಂಬರುವ ದಿನಗಳಲ್ಲಿ ಮನಿ ಮ್ಯಾನೇಜ್ ಯಾವ ತರ ಮಾಡೋದು ಅಂತ ಹೇಳಿ ಗೊತ್ತಾಗದೆ ಇರ್ಬೋದು. ಸಡನ್ ಆಗಿ ನೀವು ಮನಿ ಬಗ್ಗೆ ಜಾಸ್ತಿ ಕೇರ್ ಮಾಡ್ದಲೆ ಯಾವ ತರ ಬೇಕಂದ್ರೆ ಆ ತರ ಹಣನ ವ್ಯರ್ಥ ಮಾಡೋದು, ವ್ಯಯ ಮಾಡೋದು, ಖರ್ಚು ಮಾಡುವಂಥದ್ದು ಆಗ್ಬೋದು. ಮನಿನ ಜಾಸ್ತಿ, ಹಣಕಾಸನ್ನ ಜಾಸ್ತಿ ಚೆನ್ನಾಗಿ ನಿಮ್ ಕೈಯಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಆಗದೆ ಇರೋ ತರ ಆಗ್ಬೋದು. ಅಂಡ್ ನೀವು ಜಾಸ್ತಿ like Queen of Pentacles correct ಆಗಿ ಸ್ಟ್ರೈಟ್ ಆಗಿ ಬಂದ್ರೆ ಮನಿ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಇದು ರಿವರ್ಸ್ ಬಂದಿರೋದ್ರಿಂದ ಮೇ ಬಿ ನೀವು ದುಡ್ಡಿಗೆ ರೆಸ್ಪೆಕ್ಟ್ ಕೊಡದೆ ಲೈಕ್ ಹೆಂಗ್ ಬೇಕು ಹಂಗೆ ಖರ್ಚು ಮಾಡುವಂಥದ್ದು ಆಗ್ಬೋದು. ಸಡನ್ ಆಗಿ ಓವರ್ ಪುಲ್ ಮಾಡುವಂಥದ್ದು, ಮುಂದೆ ಏನ್ ಬರುತ್ತೆ ಅಂತ ಹೇಳಿ ಯೋಚನೆ ಮಾಡ್ದಲೆ, ಸೇವಿಂಗ್ಸ್ ಮಾಡ್ದಲೆ ದುಡ್ಡನ್ನ ಧಾರಾಳವಾಗಿ ಖರ್ಚು ಮಾಡೋದು, ಅದ್ರಿಂದ ನಿಮಗೆ ಮನಿ ಕಡಿಮೆ ಆಗುವಂಥದ್ದು ಅಥವಾ ಆಲ್ ಆಫ್ ಸಡನ್ ನಿಮಗೆ ಸ್ಟಕ್ ಆಗುವಂಥದ್ದು, ಹಣ ನಿಮ್ಮ ಹತ್ರ ಖಾಲಿ ಆಗುವಂಥದ್ದು. ನೀವು ಒಂದ್ ಸ್ವಲ್ಪ ಮನೆ ಬಗ್ಗೆ, ಮಕ್ಳ ಬಗ್ಗೆ ಸ್ವಲ್ಪ ಕೇರ್ ಮಾಡೋದು ಎಲ್ಲ ಮಿಸ್ ಆಗ್ಬೋದು. ನೀವು ಕೇರ್ ಮಾಡೋದು ಲೈಕ್ ಕೇರ್ ಮಾಡ್ತಿದ್ರಿ ಮೊದ್ಲು, ಇವಾಗ ಒಂದ್ ಸ್ವಲ್ಪ ಮುಂದೆ ಬರೋ ದಿನಗಳಲ್ಲಿ ಒಂಚೂರು ಎಲ್ಲೋ ಕೇರಿಂಗ್ ಕಡಿಮೆ ಆಗುತ್ತೆ ಅಂತ ನಿಮಗೂ ಕೂಡ ಫೀಲ್ ಆಗ್ಬೋದು. ಏನೋ ನಾನು ಕರೆಕ್ಟ್ ಆಗಿ ಕೇರ್ ಮಾಡ್ತಿಲ್ವೇನೋ ಅಂತ ಹೇಳಿ ನಿಮಗೂ ಕೂಡ ಅನ್ನಿಸ್ಬೋದು. ಅಂಡ್ ಕೆಲವೊಬ್ರಿಗಂತೂ ಬ್ಯಾಡ್ ಇನ್ ಮನಿ ತೋರಿಸ್ತಾ ಇದೆ. ಬ್ಯಾಡ್ ಇನ್ ಮನಿ ಅಂದ್ರೆ ತುಂಬಾನೇ ಮನಿ ಅಂದ್ರೆ ಹೆಂಗ್ ಬೇಕು ಹಂಗೆ ಖರ್ಚು ಮಾಡುವಂಥದ್ದು. ದಯವಿಟ್ಟು ನಿಮ್ಮ ಮನಿ ಬಗ್ಗೆ ಟ್ರ್ಯಾಕ್ ಇಟ್ಕೊಳ್ಳಿ, ಹಣಕಾಸಿನ ವ್ಯವಸ್ಥೆ ಬಗ್ಗೆ ಟ್ರ್ಯಾಕ್ ಇಟ್ಕೊಳ್ಳಿ. Because ನೀವು ಬ್ಯಾಲೆನ್ಸ್ ಮಾಡ್ಲಿಲ್ಲ ಅಂದ್ರೆ ತುಂಬಾ ಬ್ಯಾಡ್ ಇನ್ ಮನಿ ಆಗ್ಬಿಟ್ರಿ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ನಿಮಗೆ ಮನಿ ಮ್ಯಾನೇಜ್ ಬಗ್ಗೆ ಗೊತ್ತಿರ್ಬೇಕು. ಯಾಕೆ ಅಂದ್ರೆ Queen of Pentacles in reverse ಬಂದ್ಬಿಟ್ಟು ಮನಿ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡದೇ ಇರುವಂತದ್ದು ತೋರ್ಸತ್ತೆ. ಮನಿನ ಓವರ್ ಪುಲ್ ಮಾಡುವಂಥದ್ದು, ಮನೇನ ಕೇರ್ ಮಾಡದೇ ಇರುವಂತದ್ದು, ಮಕ್ಕಳನ್ನ ಜಾಸ್ತಿ ಲೈಕ್ ಏನೋ ಅವ್ರ ಬಗ್ಗೆ ಮೊದಲು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಿದ್ರೆ ಆಲ್ ಆಫ್ ಸಡನ್ ಸ್ವಲ್ಪ ಕೇರಿಂಗ್ ಎಲ್ಲ ಕಡಿಮೆ ಮಾಡ್ಬಿಡುವಂಥದ್ದು, ಆ ತರ ಮಾಡೋದು ಆಗ್ಬೋದು. ದಯವಿಟ್ಟು ನಿಮ್ಮ ಮನೆ ಬಗ್ಗೆ, ಮಕ್ಕಳ ಬಗ್ಗೆ ಅಂಡ್ ನಿಮಗೆ ಸೇರ್ಬೇಕಾಗಿರುವಂತ ಪ್ರಾಪರ್ಟಿ ಬಗ್ಗೆ ಅಥವಾ ನಿಮಗೆ ಸಂಬಂಧಪಟ್ಟಿರುವಂತ ಹಣಕಾಸು, ಆಸ್ತಿ, ಈ ವಿಚಾರಗಳ ಬಗ್ಗೆ ಕೇರ್ಲೆಸ್ ಮಾಡಬೇಡಿ. ದಯವಿಟ್ಟು ಅದನ್ನ ಟ್ರ್ಯಾಕ್ ಅಲ್ಲಿ ಇಟ್ಕೊಳ್ಳಿ. ನಿಮ್ಮ ಒಂದು ಇದ್ರಲ್ಲಿ ಇರ್ಬೇಕು ಅದು, ಅವು ನಿಮ್ಗೆ ಗೊತ್ತಿರ್ಬೇಕು ಏನಾಗ್ತಾ ಇದೆ, ಏನೇನ್ ನಡೀತಾ ಇದೆ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇನ್ ಕೇಸ್ ನೀವೇನಾದ್ರೂ ನೆಗ್ಲೆಕ್ಟ್ ಮಾಡೋದು ಅಥವಾ ಅದ್ರ ಬಗ್ಗೆ ಕೇರ್ ಮಾಡದೇ ಇರೋದು ಅಂತ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಇಂಪ್ಯಾಕ್ಟ್ ಆಗುತ್ತೆ. ಮನಿ ಅಂತೂ ತುಂಬಾ ಲಾಸ್ ಮಾಡ್ಕೊಳ್ತೀರಾ ಇನ್ ಕೇಸ್ ಏನಾದ್ರು ಮನಿ ಮ್ಯಾನೇಜ್ಮೆಂಟ್ ಮಾಡಕ್ ಬರ್ಲಿಲ್ಲ ಅಂದ್ರೆ. ಅಟ್ the same time ಮನೇನು ಮ್ಯಾನೇಜ್ ಮಾಡೋದು, ನಿಮಗೆ ಸಂಬಂಧಪಟ್ಟಿರುವಂತ ಆಸ್ತಿ ಅಥವಾ ಪ್ರಾಪರ್ಟೀಸ್ನ ಕೇರ್ ಮಾಡೋದು, ಮಕ್ಕಳನ್ನ ಕೇರ್ ಮಾಡೋದು, ಮನೇನ ಕೇರ್ ಮಾಡೋದು, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಬಗ್ಗೆನೂ ಗಮನ ಇರಲಿ, ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ಸ್ವಲ್ಪ ಸುಸ್ತು ಅನ್ಸ್ಬೋದು, ಡೈಲಿ ಮಾಡಿದ್ದೆ ಮಾಡಿ ಟಯರ್ಡ್ ಕೂಡ ಫೀಲ್ ಆಗ್ಬೋದು. ಬಟ್ ಇದು ಒಂಥರ ರೋಲರ್ ಕೋಸ್ಟರ್ ತರ, ಮೇಲ್ಗಡೆ ಹೋಗಿ ಕೆಳಗಡೆ ಬರೋದು, ಮೇಲ್ಗಡೆ ಹೋಗಿ ಕೆಳಗಡೆ, ಆ ತರ ಎನರ್ಜಿ ಚೇಂಜ್ ಆಗ್ತಿರತ್ತೆ. ಬಟ್ ಒಂದ್ ಸರ್ಕಲ್ ಎನರ್ಜಿ ಇದ್ದಾಗ ನೀವು ಮಾಡ್ಲೇಬೇಕಾಗತ್ತೆ ಆ ಕೆಲ್ಸಗಳನ್ನ. ಸೊ ಇದ್ರ ಬಗ್ಗೆ ಜಾಸ್ತಿ ನೆಗ್ಲೆಕ್ಟ್ ಮಾಡಬೇಡಿ, ಅದನ್ನ ಕೇರ್ ಮಾಡಿ ದಯವಿಟ್ಟು ನಿಮ್ಮ ಮನಿ ಬಗ್ಗೆ. ಸೆಕೆಂಡ್ ಕಾರ್ಡಲ್ಲೂ ಅಷ್ಟೇ ಮನಿ ಬಗ್ಗೆ ಕೇರ್ ತಗೊಳ್ಳಿ ಅಂತ ಬಂದಿತ್ತು. ಈವನ್ ಥರ್ಡ್ ಫೋರ್ತ್ ಕಾರ್ಡಲ್ಲೂ ಅಷ್ಟೇ ಕ್ವೀನ್ ಆಫ್ ಪೆಂಟಿಕಲ್ಸ್, ಪೆಂಟಿಕಲ್ಸ್ ಅಂದ್ರೇನೆ ಮನಿ, ಮನಿ ಬಗ್ಗೆ ಕೇರ್ ಇರ್ಲಿ, ದಯವಿಟ್ಟು ಕೇರ್ ಮಾಡಿ ಅಂತ ಹೇಳಿ ನಿಮಗೆ ಒಂಥರ ಇದು ಮೆಸೇಜ್ ತರ. ಥರ್ಡ್ ಕಾರ್ಡು ಒಂಥರ ವಾರ್ನಿಂಗ್ ತರ ಬಂದಿತ್ತು. ಫೋರ್ತ್ ಕಾರ್ಡು ಬಂದ್ಬಿಟ್ಟು ನಿಮ್ಮ ಒಂದು ಹಣಕಾಸಿನ ವಿಷಯಗಳ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಅಂತ ಹೇಳಿ ಒಂಥರ ಮೆಸೇಜ್ ತರ ಬಂದಿದೆ. ಇನ್ನು ಫಿಫ್ತ್ ಕಾರ್ಡು ಅಷ್ಟೇ ರಿವರ್ಸ್ಡ್ ಆಗಿ ಬಂದಿದೆ. ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ವಾಂಡ್ಸ್ ಬಂದಿದೆ. ನೋಡೋಣ ನೈಟ್ ಆಫ್ ವಾಂಡ್ಸ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ನೈಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಸೇಮು ಸ್ವಲ್ಪ ಈಗೋ, ಬ್ಯಾಡ್ ಈಗೋ ತೋರಿಸ್ತಾ ಇದೆ. ಅಂಡ್ ಕ್ರಿಯೇಟಿವಿಟಿ ಬ್ಲಾಕ್ ಆಗಿರೋದು ಈಗೋ ಇಂದ, ಅಂಡ್ ಡಿಸಿಷನ್ನ ನೀಟಾಗಿ ಮೇಕ್ ಮಾಡೋದಕ್ಕೆ ಆಗದೆ ಇರುವಂಥದ್ದು, ನಿಮ್ಮ ಪ್ಲಾನ್ಸು ನೀಟಾಗಿ ವರ್ಕ್ ಆಗದೆ ಇರುವಂಥದ್ದು, ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಮತ್ತೆ ಏನಂದ್ರೆ ತುಂಬಾನೇ ಒಂಥರ ಬ್ಯಾಡ್ ಈಗೋ ಇಂದ ತುಂಬಾ ನಿಮಗೆ ಆಗುವಂತ ಕೆಲಸಗಳು ಆಗ್ತಾ ಇಲ್ಲ. ನಿಮ್ಮ ಒಂದು ಈಗೋನ ಲೈಕ್ ಬ್ಯಾಡ್ ಇಂದ ಹೆಲ್ದಿಯಾಗಿ ನೀವು ಕನ್ವರ್ಟ್ ಮಾಡ್ಕೊಳ್ಳೋದು ತುಂಬಾ ಅಗತ್ಯ ಇದೆ. ಅಂಡ್ ತುಂಬಾನೇ ಅಟೆನ್ಷನ್ ಕೊಟ್ಬಿಟ್ಟು ನಿಮ್ಮ ಸಲುವಾಗಿ ನೀವು ವರ್ಕ್ ಮಾಡ್ಕೊಬೇಕಾಗಿದೆ. Because ತುಂಬಾನೇ ಕ್ರಿಯೇಟಿವಿಟಿ ಬ್ಲಾಕ್ ಕಾಣಿಸ್ತಾ ಇದೆ ಇಲ್ಲಿ ಅಂಡ್ ಮಿಸ್ಕಮ್ಯುನಿಕೇಶನ್ ಕಾಣಿಸ್ತಾ ಇದೆ. ಬೇರೆಯವ್ರ ಜೊತೆ ಮಾತಾಡುವಾಗ ಚೆನ್ನಾಗಿ ಮಾತಾಡಿ, ರಿಲ್ಯಾಕ್ಸ್ ಆಗಿ ಮಾತಾಡಿ. ಎಕ್ಸ್ಪೆಷಲಿ ಇಂಟರ್ವ್ಯೂಸ್ಗಳಿಗೆ ಹೋಗುವಾಗ ಯಾರ ಜೊತೆನಾದ್ರೂ ಮಾತಾಡುವಾಗ ಆರಾಮಾಗಿ ಮಾತಾಡಿ. ಅಂಡ್ ನಿಮಗೆ ಈ ಒಂದು ಬ್ಲಾಕೇಜ್ ಇಂದ ಏನಾಗ್ತಿದೆ ಅಂದ್ರೆ ಯಾವುದನ್ನು ನಿಮ್ಗೆ ಪ್ಲಾನ್ ಮಾಡೋಕೆ ಆಗ್ತಾ ಇಲ್ಲ, ಡಿಸಿಷನ್ ಮೇಕ್ ಮಾಡೋಕೆ ಆಗ್ತಾ ಇಲ್ಲ. ಸೊ ಇದು ಅಷ್ಟೇ ನಿಮ್ಗೆ ಸ್ವಲ್ಪ ಒಂಥರ ವಾರ್ನಿಂಗ್ ಕಾರ್ಡು, ಏನೋ ಒಂದು ಕಡಿಮೆ ಮಾಡ್ಕೋಬೇಕು. ಅಂಡ್ ಅದು ಕಡಿಮೆ ಮಾಡ್ಕೊಂಡಾದ್ಮೇಲೆ ನಿಮ್ಮ ಕೆಲಸಗಳು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ಬ್ಲಾಕೇಜ್ ರಿಮೂವ್ ಆಗೋದು ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ಒಳ್ಳೆ ಮೆಸೇಜ್ಗಳು ಎಲ್ಲ ಕಾರ್ಡ್ಸ್ ಇಂದನೂ ಸಿಕ್ಕಿದೆ ಅಂತ ಹೇಳಿ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಹೋಪ್ಫುಲಿ ರೆಸೊನೇಟ್ ಆಯ್ತು ಅಂತ ಹೇಳಿ ಅನ್ಕೊಂಡಿದ್ದೀನಿ. ಎಲ್ಲ ಸಂದೇಶಗಳೇ ಬಂದಿದೆ, ಒಂದೆರಡು ವಾರ್ನಿಂಗ್ಗಳು ಕೂಡ ಬಂದಿದೆ. ಇನ್ನು ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನೀವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುವಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಯಾರಿಗೆಲ್ಲ ಬೇರೆ ಟಾಪಿಕ್ ಬಗ್ಗೆ ರೀಡಿಂಗ್ ಮಾಡಬೇಕು ಅಂತ ಇದ್ರೆ ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until that, keep.